ಗುರುಗಳೇ, ಮನುಷ್ಯನಿಗೆ ಸಮಾಧಾನ, ಶಾಂತಿ, ಸಹನೆ, ತಾಳ್ಮೆ ಬರಬೇಕಾದ್ರೆ ನಾವು ಯಾವ ಕ್ರಿಯೆಗಳನ್ನು ಮಾಡಬೇಕು ಅದನ್ನು ಸ್ವಲ್ಪ ತಿಳಿಸಿದ್ರೆ ಬಹಳ ಅನುಕೂಲ ಆಗುತ್ತೆ ಅಂತ. ಈ ಸಮಾಧಾನ, ಶಾಂತಿ, ಸಹನೆ, ತಾಳ್ಮೆ ಬೇಕು ಅಂತಂದರೆ ಮೊದಲು ಜ್ಞಾನ ಇರಬೇಕು. ಜ್ಞಾನದ ಜೊತೆಗೆ ಪ್ರಜ್ಞೆ ಇರಬೇಕು. ಪ್ರಜ್ಞೆ ಇದ್ದಾಗ ಏನಾಗುತ್ತೆ, ನಾವೆಲ್ಲವನ್ನ ಜಲ್ದಿ ಸ್ವೀಕರಿಸೋದಿಲ್ಲ. ಪ್ರಜ್ಞೆ ಅನ್ನೋದು ಈ ಟೀ ಸೋಸ್ತಿರಲ್ಲ, ಜರಡಿ, ಜಾಲ್ರಿ, ಜಾಲ್ರಿ ಇದ್ದಂಗೆ. ಟೀನ ನೀವು ಹಂಗೆ ಕುಡಿಯೋಕ್ಕಾಗಲ್ಲ, ಎಲ್ಲ ಬಾಯಿಗೆ ಸ ಅದೊಂಥರ ಗಸಿ ಗಸಿ ಥರ ಸಿಗುತ್ತೆ. ಅದಕ್ಕೆ ಸೋಸ್ಬೇಕು. ಅದನ್ನು ಸೋಸಿದ್ರೆ ಅವಾಗ ನೀಟಾಗಿ ಟೀ ಕುಡಿಬೋದು. ಅದೇ ರೀತಿ ಜ್ಞಾನ ಇದೆ, ಅದು ಟೀ ಅನ್ಕೊಳ್ಳಿ. ಪ್ರಜ್ಞೆ ಅನ್ನೋದು ಜಾಲ್ರಿ ಇದ್ದಂಗೆ. ಆ ಜಾಲ್ರಿಲಿ ಹಾಕ ಸೋಸುತ್ತೆ. ಯಾರೇ ಏನೇ ಎದುರುಗಡೆಯಿಂದ ನೋಡಿದ್ರೆ ಅವ್ರು ನಮ್ಮನ್ನು ರೊಚ್ಚಿಗೇಳಿಸ್ತಾವ್ರ, ಕೆಟ್ಟದಾಗಿ ಬೈತಾವ್ರ, ಅವಮಾನಿಸ್ತಾವ್ರ, ಹೀಯಾಳಿಸ್ತಾವ್ರ, ಇದೆಲ್ಲವೂ ಫಿಲ್ಟರ್ ಮಾಡ್ತದೆ. ಅದು ಫಿಲ್ಟರ್ ಮಾಡಿ ಆ ಗಸಿನೆಲ್ಲ ಬಿಟ್ಟು ಬಾಕಿನ ಮಾತ್ರ ಕೊಡ್ತದೆ. ಆಗ ಮಾತ್ರನೇ ಸಮಾಧಾನದಿಂದ ಇರೋದಕ್ಕೆ ಸಾಧ್ಯ, ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ಸೊ ಶಾಂತಿ, ಸಹನೆ, ತಾಳ್ಮೆ ನಿಮ್ಮಲ್ಲಿ ಬೇರೂರ್ತದೆ ಪ್ರಜ್ಞೆ ಇದ್ರೆ ಮಾತ್ರ. ಪ್ರಜ್ಞೆ ಇಲ್ಲ ಅಂದರೆ, ಆ ವಿವೇಚನೆ ಇಲ್ಲ ಅಂದರೆ ನಿಮಗೆ ಮತ್ತೆ ಟ್ರಿಗರ್ ಆಗುತ್ತೆ. ಯಾರೋ ಏನೋ ಬೈದ್ಬಿಟ್ಟ ಅಂದಿದ ತಕ್ಷಣನೇ ಬಿ ಪಿ ಹಂಗೆ ಸರ್ರಂತ ರೈಸ್ ಆಗ್ಬಿಡ್ತದೆ. ನಿಮ್ಮ ಎದೆ ಭಾಗನ ಮುಟ್ ನೋಡ್ಕೊಂಡು ನೋಡಿ, ಹಾರ್ಟ್ ಬೀಟ್ ಜಾಸ್ತಿ ಆಗ್ಬಿಟ್ಟಿರ್ತದೆ ಅಥವಾ ಹೀಟ್ ಆಗ್ಬಿಟ್ಟಿರ್ತದೆ. ಕೆಲವ್ರಿಗೆ ಇಲ್ಲಿ ಹೀಟ್ ಆಗುತ್ತೆ, ಈ ಹಣೆ ಭಾಗ ಸೈಡು ಅಥವಾ ಇದು, ಅಥವಾ ಕತ್ತಿಗೆ, ಕುತ್ತಿಗೆ ಅಥವಾ ಕಂಕುಳು, ಕೈ ಮುಟ್ ನೋಡಿ ಕೈ ಬಿಸಿ ಆಗ್ಬಿಟ್ಟಿರ್ತದೆ. ಕೆಲವ್ರು ಕೋಪ ಬಂದರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಬಾಡಿಲಿ ಚೇಂಜಸ್ಗಳು ಬರ್ತವೆ, ಆ ರೀತಿ ಬರ್ತದೆ. ಖಂಡಿತವಾಗ್ಲೂ ಅದನ್ನೆಲ್ಲ ಮಾಡೋ ಅಂಥದ್ದಕ್ಕೆ ಅವಶ್ಯಕತೆ ಇಲ್ಲ.